ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆ ಆ, ಜ್ಞಾಪಕ ಶಕ್ತಿಯನ್ನು ಹೇಗೆ ಚುರುಕುಗೊಳಿಸಬಹುದು ಅನ್ನೋದ್ರ ಬಗ್ಗೆ. ನಾವು ಜ್ಞಾಪಕ ಶಕ್ತಿ ವರ್ಧನೆ ವ್ಯಾಯಾಮ್ ವ್ಯಾಯಾಮಗಳು ಮತ್ತು ಚಟುವಟಿಕೆಗಳು ಅನ್ನೋ ಒಂದು ಮೂಲವನ್ನು ನೋಡ್ತಾ ಇದ್ದೀವಿ. ಇದರಲ್ಲಿರೋ ಕೆಲವು ಪ್ರಾಕ್ಟಿಕಲ್ ವಿಧಾನಗಳನ್ನ ಇವತ್ತು ಪರಿಶೀಲಿಸೋಣ. ನಮ್ಮ ಗುರಿ ಸ್ಪಷ್ಟವಾಗಿದೆ: ನೆನಪಿನ ಶಕ್ತಿ ಸುಧಾರಿಸಲು ಇರೋ ಒಳ್ಳೆ ಟೆಕ್ನಿಕ್ಗಳನ್ನ ಅರ್ಥ ಮಾಡ್ಕೊಳ್ಳೋದು. ಮುಖ್ಯವಾಗಿ ಕೆಲವು ಚಟುವಟಿಕೆಗಳು ನಮ್ಮ ನರಸಂಪರ್ಕಗಳನ್ನು ಹೇಗೆ ಗಟ್ಟಿ ಮಾಡ್ತವೆ ಮತ್ತೆ ಆ, ಏಕಾಗ್ರತೆ, ನೆನಪು ಇಂಥ ಕೌಶಲ್ಯಗಳನ್ನು ಹೇಗೆ ಸುಧಾರಿಸ್ತವೆ ಅನ್ನೋದನ್ನ ನೋಡಬೇಕು. ಸರಿ, ಹಾಗಾದ್ರೆ ಮೊದಲು ಅರಿವಿನ ವ್ಯಾಯಾಮಗಳ ಬಗ್ಗೆ ಮಾತಾಡೋಣವಾ? ಮೂಲದಲ್ಲಿ ಪದಬಂಧ, ಸುಡೋಕು, ಜಿಗ್ಸಾ ಪಜಲ್ಸ್ ಇಂಥ ಒಗಟುಗಳ ಬಗ್ಗೆ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಹೊಸ ಭಾಷೆ ಕಲಿಯೋದು ಅಥವಾ ಏನಾದರೂ ಮ್ಯೂಸಿಕ್ ಇನ್ಸ್ಟ್ರೂಮೆಂಟ್ ಕಲಿಯೋದು, ಇದೆಲ್ಲ ಇದರಲ್ಲಿ ಸೇರಿದೆ. ಇವೆಲ್ಲ ಒಂಥರ ಮೆದುಳಿಗೆ ಎಕ್ಸಸೈಸ್ ಕೊಟ್ಟಾಗೆ.
ಹೌದು ಹೌದು ಇವು ಆಮ್, ನೇರವಾಗಿ ಮೆದುಳಿಗೆ ಒಂದು ಚಾಲೆಂಜ್ ಇದ್ದ ಹಾಗೆ. ಇದು ಬರೀ ಟೈಮ್ ಪಾಸ್ ಅಲ್ಲ, ಆಕ್ಚುಲಿ ಹೊಸ ನರ ಮಾರ್ಗಗಳನ್ನ, ಅಂದ್ರೆ ನ್ಯೂರಲ್ ಪಾಥ್ವೇಸ್ ಅಂತಾರಲ್ಲ, ಅದನ್ನ ಸೃಷ್ಟಿ ಮಾಡುತ್ತೆ. ಮೂಲದಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ ನೋಡಿ. ಸುಡೋಕು ಲಾಜಿಕಲ್ ಥಿಂಕಿಂಗ್ಗೆ ಒಳ್ಳೇದಾದ್ರೆ, ಪದಬಂಧ ನಮ್ಮ ವೊಕ್ಯಾಬ್ಯುಲರಿ ಮೆಮರಿನ ಸ್ಟ್ರಾಂಗ್ ಮಾಡುತ್ತೆ. ಅಂದ್ರೆ ಬೇರೆ ಬೇರೆ ಪಝಲ್ಸ್ ಮೆದುಳಿನ ಬೇರೆ ಬೇರೆ ಭಾಗಗಳನ್ನ ಸ್ಟಿಮ್ಯುಲೇಟ್ ಮಾಡ್ತವೆ. ಹಾಗೇನೆ ಓದೋದು ಮತ್ತೆ ಸಾವಧಾನತೆ, ಅಂದ್ರೆ ಮೈಂಡ್ಫುಲ್ನೆಸ್ ಪ್ರಾಕ್ಟೀಸ್ ಇದೆಯಲ್ಲ, ಅದು ಗಮನ ಕೊಡೋಕೆ ಮತ್ತೆ ಮಾಹಿತಿಯನ್ನ ಬೇಗ ಪ್ರಾಸೆಸ್ ಮಾಡೋಕೆ ಹೆಲ್ಪ್ ಮಾಡುತ್ತೆ.
ಹ್ಮ್ ಈಗ ಇನ್ನೊಂದು ಸ್ವಲ್ಪ ಆಳವಾಗಿ ನೋಡೋಣ. ಈ ದೃಶ್ಯೀಕರಣ ಅಥವಾ ವಿಜುವಲೈಸೇಷನ್ ಟೆಕ್ನಿಕ್ಸ್ ಬಗ್ಗೆ ಏನು ಹೇಳಿದ್ದಾರೆ? ಅಂದ್ರೆ ಮಾಹಿತಿನ ನೆನ್ಪಿಟ್ಕೊಳ್ಳೋಕೆ ಮನಸ್ಸಲ್ಲಿ ಚಿತ್ರಗಳನ್ನ ಬಳಸೋದು. ಇದು ಇದು ನಿಜವಾಗ್ಲೂ ವರ್ಕ್ ಆಗುತ್ತಾ?
ಜಾಸ್ತಿ ಹೊತ್ತು ನೆನಪಲ್ಲಿ ಉಳಿಯುತ್ತೆ. ಇದ್ರ ಜೊತೆಗೆ ಬ್ರೇನ್ ಟ್ರೈನಿಂಗ್ ಗೇಮ್ಸ್ ಇದೆಯಲ್ಲ, ಅವು ಆ ಮೆಮೊರಿ, ಅಟೆನ್ಷನ್ ಇಂಥ ಸ್ಪೆಸಿಫಿಕ್ ಸ್ಕಿಲ್ಸ್ನ ಟಾರ್ಗೆಟ್ ಮಾಡ್ತವೆ. ಆಮೇಲೆ ಡ್ಯೂಯಲ್ ಎನ್ ಬ್ಯಾಕ್ ಟ್ರೈನಿಂಗ್ ಬಗ್ಗೆನೂ ಇದೆ. ಇದು ಮುಖ್ಯವಾಗಿ ವರ್ಕಿಂಗ್ ಮೆಮರಿನ ಇಂಪ್ರೂವ್ ಮಾಡೋಕೆ ಡಿಸೈನ್ ಮಾಡಿರೋದು. ವರ್ಕಿಂಗ್ ಮೆಮರಿ ಅಂದ್ರೆ ಈಗ ಯಾರಾದ್ರೂ ಫೋನ್ ನಂಬರ್ ಹೇಳಿದ್ರೆ ಅದನ್ನ ತಕ್ಷಣ ನೆನ್ಪಿಟ್ಕೊಂಡು ಡೈಲ್ ಮಾಡ್ತೀವಲ್ಲ, ಆ ಕೆಪಾಸಿಟಿ.
ಓಹೋ, ಸರಿ ಸರಿ. ಚೆಸ್ ಮತ್ತೆ ಗೋ ಅಂತ ಆಟಗಳ ಬಗ್ಗೆನೂ ಹೇಳಿದ್ರಲ್ಲ, ಇವು ಬರೀ ಆಟ ಅಲ್ವಲ್ಲ, ಕಾಂಪ್ಲೆಕ್ಸ್ ಆಗಿ ಯೋಚನೆ ಮಾಡೋಕೆ, ಪ್ಲಾನ್ ಮಾಡೋಕೆಲ್ಲ ಹೆಲ್ಪ್ ಮಾಡುತ್ತಲ್ವಾ?
ಬೇಕು, ಮುಂದೆ ಏನಾಗಬಹುದು ಅಂತ ಯೋಚಿಸ್ಬೇಕು. ಇದು ಮೆದುಳಿಗೆ ಒಂದು ಒಳ್ಳೆ ವ್ಯಾಯಾಮ. ಆದ್ರೆ ನೋಡಿ, ಮನಸ್ಸಿಗೆ ಇಷ್ಟೆಲ್ಲ ಕಸರತ್ತು ಕೊಟ್ಮೇಲೆ ದೇಹದ ಪಾತ್ರನೂ ಮುಖ್ಯ. ಮೂಲದಲ್ಲಿ ದೈಹಿಕ ವ್ಯಾಯಾಮಕ್ಕೂ ಮೆದುಳಿನ ಆರೋಗ್ಯಕ್ಕೂ ಇರೋ ಒಂದು ಗಟ್ಟಿ ಸಂಬಂಧದ ಬಗ್ಗೆ ಹೇಳಿದ್ದಾರೆ. ರೆಗ್ಯುಲರ್ ಆಗಿ ಫಿಸಿಕಲ್ ಆಕ್ಟಿವಿಟಿ ಮಾಡೋದು, ವಿಶೇಷವಾಗಿ ಸ್ವಲ್ಪ ಸ್ಪೀಡಾಗಿ ವಾಕ್ ಮಾಡೋದಿದೆಯಲ್ಲ, ಅದು ಮೆದುಳಿಗೆ ರಕ್ತ ಸಂಚಾರವನ್ನ ಜಾಸ್ತಿ ಮಾಡುತ್ತೆ. ಅಷ್ಟೇ ಅಲ್ಲ, ಇದು ಹೊಸ ಮೆದುಳಿನ ಕೋಶಗಳು, ಅಂದ್ರೆ ನ್ಯೂರೋಜೆನೆಸಿಸ್ ಅಂತಾರೆ, ಅದರ ಬೆಳವಣಿಗೆಗೂ ಹೆಲ್ಪ್ ಮಾಡಬಹುದು ಅಂತನೂ ಸೂಚಿಸಿದ್ದಾರೆ.
ಫಿಸಿಕಲ್ ಆಕ್ಟಿವಿಟಿಗಳಲ್ಲಿ ಡ್ಯಾನ್ಸ್ ಮತ್ತೆ ತೈಚಿ ಬಗ್ಗೆನೂ ಹೇಳಿದ್ದಾರೆ. ಡ್ಯಾನ್ಸ್ನಲ್ಲಿ ಬಾಡಿ ಕೋಆರ್ಡಿನೇಷನ್ ಜೊತೆಗೆ ಸ್ಟೆಪ್ಸ್ ಎಲ್ಲ ನೆನ್ಪಿಟ್ಕೋಬೇಕಲ್ಲ, ತೈಚಿ, ಇದು ಚೈನಾದ ಒಂದು ವ್ಯಾಯಾಮ ಪದ್ಧತಿ ಅಲ್ವಾ? ಸ್ಲೋ ಮೂಮೆಂಟ್ಸು, ಮೈಂಡ್ಫುಲ್ನೆಸ್ ಎಲ್ಲ ಸೇರಿರುತ್ತೆ. ಇದು ಹೇಗೆ ಹೆಲ್ಪ್ ಮಾಡುತ್ತೆ?
ಹ್ಮ್ ತೈಚಿ ಅಲ್ಲಿ ದೈಹಿಕ ಚಲನೆ ಮತ್ತು ಮಾನಸಿಕ ಗಮನ ಎರಡೂ ಸೇರುತ್ತೆ. ಇದು ಸ್ಟ್ರೆಸ್ ಕಡಿಮೆ ಮಾಡೋದ್ರ ಜೊತೆಗೆ ಬ್ಯಾಲೆನ್ಸ್ ಮತ್ತೆ ಕಾಗ್ನಿಟಿವ್ ಫ್ಲೆಕ್ಸಿಬಿಲಿಟಿ, ಅಂದ್ರೆ ಅರಿವಿನ ನಮ್ಯತೆಯನ್ನ ಸುಧಾರಿಸುತ್ತೆ. ಇನ್ನು ಈ ವ್ಯಾಯಾಮಗಳ ಆಚೆಗೆ ನಮ್ಮ ಲೈಫ್ ಸ್ಟೈಲ್ನ ಬೇರೆ ವಿಷಯಗಳು ಇಂಪಾರ್ಟೆಂಟ್ ಆಗುತ್ತೆ.
ಹೌದು, ಮೂಲದಲ್ಲಿ ಸೋಷಿಯಲ್ ಆಗಿ ಆಕ್ಟಿವ್ ಆಗಿರೋದು, ಚೆನ್ನಾಗಿ ನಿದ್ದೆ ಮಾಡೋದು, ಸ್ಟ್ರೆಸ್ ಮ್ಯಾನೇಜ್ ಮಾಡೋದು, ಇದೆಲ್ಲದರ ಬಗ್ಗೆ ಒತ್ತಿ ಹೇಳಿದ್ದಾರೆ. ನಿದ್ದೆ ಬಗ್ಗೆ ಸ್ವಲ್ಪ ಹೇಳ್ತೀರಾ? ಅದು ನೆನಪಿನ ಶಕ್ತಿಗೆ ಹೇಗೆ ಕನೆಕ್ಟ್ ಆಗಿದೆ?
ಸರಿ, ನಾವು ನಿದ್ದೆ ಮಾಡುವಾಗ, ವಿಶೇಷವಾಗಿ ಗಾಢ ನಿದ್ದೆಲಿ, ನಮ್ಮ ಮೆದುಳು ಏನ್ ಮಾಡುತ್ತೆ ಅಂದ್ರೆ ಹಗಲಲ್ಲಿ ಕಲ್ತಿದ್ದನ್ನೆಲ್ಲ ಪ್ರಾಸೆಸ್ ಮಾಡಿ, ಆರ್ಗನೈಸ್ ಮಾಡಿ ಲಾಂಗ್ ಟರ್ಮ್ ಮೆಮರಿಗೆ ಕಳಿಸುತ್ತೆ. ಇದನ್ನೇ ಮೆಮರಿ ಕನ್ಸಾಲಿಡೇಷನ್ ಅಂತ ಕರೆಯೋದು. ಸರಿಯಾಗಿ ಕ್ವಾಲಿಟಿ ನಿದ್ದೆ ಸಿಗ್ಲಿಲ್ಲ ಅಂದ್ರೆ ಈ ಪ್ರಾಸೆಸ್ಗೆ ತೊಂದರೆ ಆಗುತ್ತೆ. ಇದ್ರ ಜೊತೆಗೆ ಮೂಲದಲ್ಲಿ ಕೆಲವು ಆಮ್, ಸ್ವಲ್ಪ ವಿಚಿತ್ರ ಅನ್ಸೋ ಸಲಹೆಗಳೂ ಇವೆ. ಉದಾಹರಣೆಗೆ, ನಮ್ಮ ಡಾಮಿನೆಂಟ್ ಅಲ್ಲದ ಕೈ ಇದೆಯಲ್ಲ, ಅಂದ್ರೆ ಬಲಗೈ ಅಭ್ಯಾಸ ಇರೋರು ಎಡಗೈ, ಅದನ್ನ ಆಗಾಗ ಸಣ್ಣ ಪುಟ್ಟ ಕೆಲ್ಸಕ್ಕೆ ಬಳಸುವುದು, ಇದು ಮೆದುಳಿನ ಕಡಿಮೆ ಬಳಸಿದ ಭಾಗಗಳನ್ನ ಉತ್ತೇಜಿಸಬಹುದು ಅಂತ.
ಹೋ, ಅದು ನಿಜಕ್ಕೂ ಇಂಟ್ರೆಸ್ಟಿಂಗ್. ಅಂದ್ರೆ ನಾನ್ ಡಾಮಿನೆಂಟ್ ಹ್ಯಾಂಡ್ ಬಳಸಿದ್ರೆ ಮೆದುಳಿಗೆ ಸ್ಟಿಮ್ಯುಲೇಷನ್ ಸಿಗುತ್ತಾ? ನಾನಿದ್ರ ಬಗ್ಗೆ ಯೋಚನೆನೇ ಮಾಡಿರ್ಲಿಲ್ಲ. ಮತ್ತೆ ಆಹಾರದ ಬಗ್ಗೆನೂ ಹೇಳಿದ್ರಲ್ಲ?
ಹೌದು ಹೌದು ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್, ಇದು ಮೀನು, ಅಗಸೆ ಬೀಜದಲ್ಲಿ ಜಾಸ್ತಿ ಇರುತ್ತೆ. ಮತ್ತೆ ಆಂಟಿ ಆಕ್ಸಿಡೆಂಟ್ಸ್ ಹಣ್ಣು, ತರಕಾರಿಗಳಲ್ಲಿ ಸಿಗುತ್ತೆ. ಇವೆಲ್ಲ ಜಾಸ್ತಿ ಇರೋ ಆಹಾರ ಮೆದುಳಿನ ಆರೋಗ್ಯಕ್ಕೆ ಒಳ್ಳೇದು ಅಂತ ಮೂಲದಲ್ಲಿ ಹೇಳಿದ್ದಾರೆ. ಇವು ಮೆದುಳಿನ ಕೋಶಗಳನ್ನ ಡ್ಯಾಮೇಜ್ ಆಡ್ದ ಹಾಗೆ ಕಾಪಾಡೋಕೆ ಸಹಾಯ ಮಾಡುತ್ತವೆ.
ಹಾಗಾದ್ರೆ ಒಟ್ಟಾರೆಯಾಗಿ ಈ ಚರ್ಚೆಯಿಂದ ನಾವು ಏನ್ ತಿಳ್ಕೋಬೋದು ಅಂದ್ರೆ, ಜ್ಞಾಪಕ ಶಕ್ತಿನ ಸುಧಾರಿಸೋಕೆ ಒಂದೇ ದಾರಿ ಇಲ್ಲ. ಬದಲಿಗೆ ಅರಿವಿನ ವ್ಯಾಯಾಮಗಳು, ಫಿಸಿಕಲ್ ಆಕ್ಟಿವಿಟಿ ಮತ್ತೆ ಆ, ಒಳ್ಳೆ ನಿದ್ದೆ, ಆಹಾರ, ಜನರ ಜೊತೆ ಬೆರೆಯೋದು, ಈ ಎಲ್ಲದರ ಒಂದು ಬ್ಯಾಲೆನ್ಸ್ಡ್ ಮಿಕ್ಸ್ಚರ್ ಇದ್ರೆ ಮನಸ್ಸನ್ನ ಚುರುಕಾಗಿ ಇಟ್ಕೋಬೋದು.
ಖಚಿತವಾಗಿ. ಮುಖ್ಯವಾದ ವಿಷಯ ಏನಂದ್ರೆ, ನೆನಪಿನ ಶಕ್ತಿ ಅನ್ನೋದು ಫಿಕ್ಸ್ ಅಲ್ಲ. ಅದನ್ನ ನಾವು ಪ್ರಯತ್ನಪಟ್ಟು ಅಭ್ಯಾಸ ಮಾಡಿ ಇಂಪ್ರೂವ್ ಮಾಡ್ಕೋಬಹುದು. ಇದು ಬರೀ ಮೆಮರಿ ವಿಷಯ ಅಲ್ಲ, ಇದು ನಮ್ಮ ಒಟ್ಟಾರೆ ಕಾಗ್ನಿಟಿವ್ ಹೆಲ್ತ್ನ ನಾವು ನಿರಂತರವಾಗಿ ಬೆಳೆಸ್ಕೊಳ್ಳೋಕೆ ಸಾಧ್ಯ ಇದೆ ಅನ್ನೋದನ್ನ ತೋರಿಸುತ್ತೆ.
ಸರಿ, ಹಾಗಾದ್ರೆ ಕೊನೆಯದಾಗಿ ಕೇಳುಗರಿಗೆ ಒಂದು ಯೋಚನೆ ಮಾಡುವ ಪ್ರಶ್ನೆ. ಈ ಮೂಲದಲ್ಲಿ ಹೇಳಿರೋ ವ್ಯಾಯಾಮಗಳನ್ನ ಬಿಟ್ಟು ನಮ್ಮ ದೈನಂದಿನ ಜೀವನದಲ್ಲಿ ನಮಗೆ ಗೊತ್ತಿಲ್ಲದೆ ಇರೋ ಯಾವ ಸಣ್ಣ ಪುಟ್ಟ ಅಭ್ಯಾಸಗಳು ನಮ್ಮ ಮೆದುಳಿನ ಆರೋಗ್ಯಕ್ಕೆ ಒಳ್ಳೇದ್ ಮಾಡ್ತಿರ್ಬೋದು ಅಥವಾ ಕೆಟ್ಟದ್ ಮಾಡ್ತಿರ್ಬೋದು? ನಮ್ಮ ಪರ್ಸನಲ್ ಡೈಲಿ ರುಟೀನ್ ಬಗ್ಗೆ ಸ್ವಲ್ಪ ಗಮನ ಹರಿಸೋದು ಒಳ್ಳೇದನ್ಸುತ್ತೆ.